ಸೊ ಎಲ್ಲರಿಗೂ ನಮಸ್ಕಾರ ನಮ್ಮ MULBAGAL ಜನಗೆ. ಮತ್ತು ಇನ್ನೇನು ಗೌರಿ ಮತ್ತು ಗಣೇಶ ಹಬ್ಬ ಪ್ರಾರಂಭ ಆಗಿದೆ. ಸೊ ಬನ್ನಿ, ಬುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಯಾವ್ದು ಬೇಕೋ ಬಂದು ಸೆಲೆಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ.
ನಮಸ್ಕಾರ MULBAGAL ಜನತೆಗೆ. ಇವತ್ತು ನಮ್ಮ ಗಣೇಶ ಶೆಡ್ಡಿಗೆ ಬಂದಿದ್ದೀವಿ. ಮುಲ್ಬಾಗಿಲಿನಲ್ಲಿ ಲಾಸ್ಟ್ ಇಯರ್ಗಿಂತ ಈ ಸತಿ ಒಳ್ಳೆ ಒಳ್ಳೆ ಗಣೇಶ ಬಂದಿದೆ. ಬಂದು ಬುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಬಂದು ಚೆಕ್ ಮಾಡಿ ಒಂದ್ಸತಿ ಹೆಂಗಿದೆ. ಲಾಸ್ಟ್ ಇಯರ್ಗಿಂತ ಸ್ವಲ್ಪ ಒಳ್ಳೆ ಕ್ವಾಲಿಟಿನೇ ತರಿಸಿದ್ದೀವಿ. ಫೋರ್ ಫೋರ್ ಫೈವ್ ಫೀಟ್ನಿಂದ ಹಿಡಿದು ಫಿಫ್ಟೀನ್ ಫೀಟ್ವರೆಗೂ ಇದೆ. ಯಾವ ಯಾವ ಗಣೇಶ ಬೇಕಾದರೆ ಬಂದು ನೋಡ್ಕೊಳ್ರಿ. ಎಲ್ಲ ಡಿಸೈನ್ ಒಳ್ಳೆ ಡಿಸೈನ್ ಎಲ್ಲ ಬಂದಿದೆ. ನಮ್ಮ MULBAGAL ಜನತೆಗೆ ಆ, ಇದೊಂದು ಒಳ್ಳೆ ಅವಕಾಶ ನೋಡ್ರಿ. ರೀಸನಬಲ್ ಪ್ರೈಸ್ ಬಂದಿದೆ. ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿರೋದೇ ಇದೆ ನೋಡಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಬೀಡ ಬಾಬಣ್ಣವರು ಗಣೇಶ ಮೂರ್ತಿಗಳನ್ನು ಇಟ್ಟಿದ್ದಾರೆ ಮಾರಾಟಕ್ಕೆ. ಲಾಸ್ಟ್ ಇಯರ್ಗಿಂತ ಈ ಇಯರ್ ಇನ್ನೂ ಚೆನ್ನಾಗಿದೆ. ಗಣೇಶ ಮೂರ್ತಿಗಳೆಲ್ಲ ಒಳ್ಳೆ ಡಿಸೈನ್ಸು ಎಲ್ಲ ತರಿಸಿದ್ದಾರೆ. ಫೋರ್ ಫೀಟ್ ಇಂದ ಫಿಫ್ಟೀನ್ ಫೀಟ್ ವರೆಗೂ ನಿಮಗೆ ಸಿಗುತ್ತೆ. ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. B M C petrol bunk opposite ಇರುವಂಥದ್ದು. ಬನ್ರಿ ಎಲ್ಲರೂ ನೋಡ್ರಿ. ಇಷ್ಟ ಆದ್ರೆ ನಮ್ಮ ಬೀಡಾ ಬಾಬಣ್ಣ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ತಗೊಳ್ಳಿ.
ಅಲ್ಲ, MULBAGAL ತಾಲೂಕಿನ ಜನತೆಗೆಲ್ಲ ನಮಸ್ಕಾರ. ನಮ್ಮ ಅಣ್ಣ ತಮ್ಮಂದಿರಿಗೆ ನಮಸ್ಕಾರ. ನಮ್ಮ ಕುಡುಮಲ ವಿನಾಯಕನ ಆಶೀರ್ವಾದ, ಕಾಣಿಪಾಕ ಆಶೀರ್ವಾದ. ದಯವಿಟ್ಟು ಇನ್ನೆಲ್ಲ ಒಂದು ಐದಾರು ದಿನ ಮಾತ್ರ ಇದೆ ಹಬ್ಬ. ದಯವಿಟ್ಟು ಒಳ್ಳೆ ಒಳ್ಳೆ ಮೂರ್ತಿಗಳಿದ್ದಾರೆ, ಗಣೇಶ್ ಮೂರ್ತಿಗಳು. ಆ ಮೂರ್ತಿ ಪಕ್ಕದಲ್ಲಿ ಒಳ್ಳೆ ಒಳ್ಳೆ ವಾಹನಗಳಿದ್ದಾರೆ. ಬನ್ನಿ ನೋಡಿ ಪ್ರೇಕ್ಷಕರೇ, ಬನ್ನಿ. ಇಲ್ಲಿ ಏನಂದರೆ ಒಂದು ವಿಶೇಷ ಅನ್ನೋ ಸೆಟ್ಟು, ಈ ಸೋಮೇಶ್ ಪ್ಯಾಲೇಸ್ ಸೆಟ್ಟು ಅನ್ನೋದು ನಮ್ಮ ಸೆಡ್ಡಲ್ಲಿ ಆದಷ್ಟು ಒಳ್ಳೆ ಕ್ವಾಲಿಟಿದಲ್ಲಿ ಗಂಜಿ ಪೇಪರು ಮಣ್ಣಿಂದ ಸೃಷ್ಟಿ ಮಾಡೋ ಗಣೇಶ್ ಮೂರ್ತಿಗಳಿದ್ದಾರೆ. ನೀ- ನೀರಲ್ಲಿ ಬಿಟ್ಟರೆ ಮೀನುಗಳು ತಿನ್ಬೋದು, ಹಸುಗಳು ನೀರು ಕುಡಿಬೋದು. ಆ, ತುಂಬ ಯಾರಿಗೇನು ಎಫೆಕ್ಟ್ ಆಗೋ ಮಟ್ಟ ಇಲ್ಲ. ದಯವಿಟ್ಟು ಇದು ಎಂಥ ಹಬ್ಬ ಅಂದರೆ ಈ ತುಂಬ you youth ಹಬ್ಬ. ಯೂತ್ರು, ಈ ಮುದುಕರು, ಹುಡುಗರು ತುಂಬ ಡ್ಯಾನ್ಸ್ ಮಾಡಿಕೊಂಡು ವರ್ಷಕ್ಕೆ ಒಂದ್ಸಲಿ ನಮ್ಗೆ ಹಬ್ಬ ಇದು. ಈ ವಿನಾಯಕನ ಹಬ್ಬ ಅಂದರೆ ಏನೋ ನಮ್ಗೆ ಒಂದು ಸಂತೋಷ. ಯಾವುದ್ರಲ್ಲಿನೂ ನಾವು ಆ ಸಂತೋಷ ಪಡೋಕ್ಕಾಗಲ್ಲ. ಈ ಸಂತೋಷ ಮಾತ್ರ ಯಾವುದ್ರಲ್ಲಿ ಇದೆ ಅಂದರೆ ನಮ್ಮ ಗೌರಿ ಗಣೇಶ ಹಬ್ಬದಲ್ಲೇ ಇದೆ. ಆ ಭಗವಂತನ ನಾವು ಪ್ರತಿಯೊಬ್ಬರು ಪ್ರತಿಯೊಂದು ಏರಿಯಾದಲ್ಲಿ ಆಗ್ಬೋದು, ಪ್ರತಿಯೊಂದು ಹಳ್ಳಿದಲ್ಲಿ ಆಗ್ಬೋದು, ಪ್ರತಿಯೊಂದು ಟೌನಲ್ಲಿ ಆಗ್ಬೋದು, ಪ್ರತಿಯೊಂದು ಗಲ್ಲಿ ಗಲ್ಲಿನೂ ಭಗವಂತನ ಇಕ್ಕಿ ಪೂಜೆ ಮಾಡಿ ಅವ್ರು ಇರೋದು ನಮ್ಮ ಎಷ್ಟು ದಿನ ಇಕ್ತೀವಿ ಆ ಗಣೇಶ ಮೂರ್ತಿ ಅಷ್ಟು ದಿನ ನೀವು ಸ್ವಲ್ಪ ಭಕ್ತಿವಾಗಿ ಭಕ್ತಿ ಚೆಲ್ಲಿಸ್ಕೊಂಡು ಅವ್ರನ್ನ ನಾವು ನೀರಲ್ಲಿ ಬಿಟ್ಟು ಬಿಡೋವರೆಗೂ ತುಂಬ ಭಕ್ತಿವಾಗಿ ಕಾಪಾಡ್ಕೊಂಡ್ರೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಮ್ಮ ಅಪ್ಪ ಅಮ್ಮ ಅವ್ರನ್ನು, ನಮ್ಮ ಆರೋಗ್ಯ ಎಲ್ಲ ಭಗವಂತನ ಕೊಟ್ಟು ಕಾಪಾಡ್ತಾನೆ. ಇನ್ನೊಂದು ಏನಂದರೆ, ಈ ಭಗವಂತನ ಪೂಜೆ ಮಾಡಿ ಎಷ್ಟು ನಾವು ಭಕ್ತಿವಾಗಿ ಪೂಜೆ ಮಾಡ್ತೀವೋ, ಎಷ್ಟು ಭಕ್ತಿ ಇದೆಯೋ ನಮ್ಗೆ ಅಷ್ಟೊಂದು ಶಕ್ತಿ ಬರುತ್ತೆ. ಎಂಥ ನಾವು ಭಕ್ತಿ ತೋರಿಸ್ತೀವೋ ಭಗವಂತನ ಮೇಲೆ ನಮ್ಗೂ ಅಷ್ಟೊಂದು ಶಕ್ತಿ, ಅಷ್ಟೊಂದು ಆರೋಗ್ಯ ಕೊಟ್ಟು ಕಾಪಾಡ್ತಾನೆ. ದಯವಿಟ್ಟು ಬಂದು ನಮ್ಮ Somesh Palace shed, petrol bunk opposite T M complex, ನಮ್ಮ ಬಿ ನಮ್ಮ ಹೆಸರು ಬೀಡಾ ಬಾಬು ಅಂತ ಬಂದು. ಸರ್, ನಾವು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಮ್ಮ ಅಣ್ಣ ಮಂಜಣ್ಣ ಅಂತಿದ್ರು, ಅವ್ರು ಇಕ್ಕೋರೋ ಭಿಕ್ಷೆ ನಮಗೆ ಅವ್ರು ಮಾಡಿಸ್ತಾ ಇದ್ರು. ಅವರು ಪಾಪ ಒಂದು ಐದು ವರ್ಷ ಆಯ್ತು ತೀರೋಗ್ಬಿಟ್ಟು. ಅವ್ರೇನಂದ್ರೆ ಪ್ರತಿಯೊಬ್ಬರಿಗೂ ಅಷ್ಟೊಂದು ಮರ್ಯಾದೆ ಕೊಡ್ತಾರೆ. ತಾಲೂಕಲ್ಲಿ ಮಂಜಣ್ಣ ಅಂದ್ರೆ ತುಂಬ ಫೇಮ್ ಫೇಮಸ್. ಯಾಕಂದರೆ ತುಂಬ ಹರ್ಮ ಆಗ್ಬೋದು, ತುಂಬ ದುಡ್ಡಿರೋ ಅಂದರೆ ಗೌರವ ಮಾತ್ರ ಪ್ರತಿಯೊಬ್ಬರಿಗೂ ಮಂಜಣ್ಣ ಅಂದ್ರೆ ತುಂಬ ಗೌರವ ಕೊಡ್ತಾರೆ. ಅದೇ ಗೌರವ ಇವಾಗ ಪ್ರತಿ ಸ್ಕೂಲ್ ಅವರು, ಮೆಡಿಕಲ್ ಕಾಲೇಜು, ಬೆಂಗಳೂರು, ಮೈಸೂರು, ಚಿಂತಾಮಣಿ ಆಗ್ಬೋದು, ಶ್ರೀನಿವಾಸಪುರ ತಾಲೂಕು ಆಗ್ಬೋದು, ಇಲ್ಲಿ ತಾಯಲೂರು, ವಿಕೋಟ, ಮದನಪಲ್ಲಿ, ಚಮಕೂರು ಇವೆಲ್ಲ ಬಂದು ಸುಮಾರು ನಮ್ಮ ಕರ್ನಾಟಕ ಆಗ್ಬೋದು, ತಮಿಳ್ನಾಡು ಈ ಕಡೆ ಎಲ್ಲ ಬಂದು ತುಂಬ ಜನ ಪರ್ಚೇಸ್ ಮಾಡಿ ಏನೋ ನಮ್ಮ ಮೇಲೆ ಒಂದು ಗೌರವ ಅಭಿಮಾನ ಅಲ್ಲ, ಭಗವಂತನ ಸೃಷ್ಟಿ ಹಂಗಿರುತ್ತೆ ಇಲ್ಲಿ ನಮ್ಮ MULBAGAL ತಾಲೂಕಲ್ಲಿ ಬೀಡಾಬಾಬು ಸೆಡ್ಡು ಅಂದರೆ ಒಳ್ಳೆ ಒಳ್ಳೆ ಎಲ್ಲಿ ನೋಡಿ ಈ ನಾಗರ ಹಾವಂತೆ, ಆಮೇಲೆ ಅದ್ರ ಪಕ್ಕದಲ್ಲಿ ಭಗವಂತ ನಮ್ಮ ಗಳ್ಳ ಇರ್ಬೋದು. ಇಲ್ಲಿ ನೋಡಿ ಎಷ್ಟೊಂದು ಪ್ರೀತಿ ಕಾಣಿಸ್ತಾನೆ ಭಗವಂತ, ನೋಡಿದ್ರೆ ಇನ್ನೂ ನೋಡೋಣ ಅನ್ಸುತ್ತೆ. ಈ ಕಡೆ ನಮ್ಮ ಆಂಜನೇಯ ಸ್ವಾಮಿ ಇದ್ದಾರೆ. ಇಲ್ಲಿ ನೋಡಿ ನಮ್ಮ ಆಂಜನೇಯ ಸ್ವಾಮಿ, ಅದು ಏನು ನಾಗರ ಹಾವು ಪೈ ಮೇಲೆ ನಾ ಆಂಜನೇಯ ಸ್ವಾಮಿ ಇದ್ದಾರೆ. ಇವ್ರು ನೋಡಿ ನಮ್ಮ ಚಿಕ್ಕ ಚಿಕ್ಕ ಮೂರ್ತಿಗಳು ಎಷ್ಟು ಚೆಂದಾಗಿದ್ದಾರೆ. ನಮ್ಮ ಗಣೇಶ್ ಮೂರ್ತಿಗಳು ನೋಡ್ತಾ ಇದ್ರೆ ಭಗವಂತ ಯಾರು ಸೃಷ್ಟಿ ಮಾಡಿದ್ದು ಯಾರೋ ಏನೋ ಅಷ್ಟೊಂದು ಹೈಲೈಟ್ ಆಗಿದೆ. ನೋಡಿ ಎಂತ ಎಂತ ಡಿಸೈನ್ ಇದೆ ಭಗವಂತ ಮೇಲೆ. ನಮ್ಮ ವಿನಾಯಕ ಮೂರ್ತಿ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮೂರ್ತಿಗಳಿದ್ದಾರೆ. ಹಾಂ ಸರ್, ನಾವೊಂದು ಮೂವತ್ತೈದು ಅಂದರೆ ಇವಾಗ ಯೂತ್ರು ಹೆಂಗಂದ್ರೆ ಡಿಫ್ರೆಂಟ್ ಡಿಫ್ರೆಂಟೇ ಬೇಕು ಅಂತಾರೆ. ಒಂದು ನೋಡಿ ಇನ್ನೂ ಒಂದು ಇವಾಗ P O P P O P ಅಂತ ಜನ ಎಲ್ಲ ಆಸೆ ಬೀಳ್ತಾರೆ. ಅದಕ್ಕೆ ನಾವು ಪಿ ಒ ಪಿ ಮಾಡಲೇ ಮಾಡಿಸಿದ್ದೀವಿ ಅಂತ ಪಿ ಒ ಪಿ ಅಂತೂ ನಾವು ಮಾರೋದಿಲ್ಲ. ಪಿ ಒ ಪಿ ಮಾಡ್ಲಲ್ಲಿ ಮಾಡಿಸ್ಬಿಟ್ಟು ಇದು ನೀರಲ್ಲಿ ಬಿಟ್ರೇನು ಯಾರಿಗೇನು ಎಫೆಕ್ಟ್ ಇಲ್ಲ ಅಂತ ನಾವು ಈ ಮಾಡ್ಲೆಲ್ಲ ಹೊಸ ಹೊಸ ಮಾಡ್ಲು ಎಲ್ಲ ಚೇಂಜ್ ಮಾಡಿದ್ದೀವಿ. ಈ ಸಲ ತುಂಬ ಡಿಫ್ರೆಂಟ್ ಇದೆ, ಎಲ್ಲ ಬುಕ್ ಆಗಿದೆ. ಸೊ ಕೆಲವು ಗಣೇಶ ಮಾತ್ರ ಇದೆ ಅಷ್ಟೇ. ಹೌದು, ಭಗವಂತ ಇವಾಗ ನಮ್ಮ ರಾಜಕೀಯ ನಾಯಕರಾಗ್ಬೋದು, ನಮ್ಮ ಭಕ್ತಾಂಧ್ರ ಆಗ್ಬೋದು, ಎಲ್ಲೆಲ್ಲಿಂದ ಕುಡುಮಲ ವಿನಾಯಕನ ಸ್ವಾಮಿಗೆ ನಂಬ್ಕೊಂಡು ಬರ್ತಾರೆ. ಏನು ಮಾಡ್ಬೇಕಂದ್ರೆ ಫಸ್ಟ್ ಅವ್ರ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಅವ್ರ ಆಶೀರ್ವಾದ ತಗೊಂಡ್ರೆ ಪ್ರತಿಯೊಬ್ಬನು ಚೆನ್ನಾಗಿರ್ತಾನೆ. ಆ ಥರ ನಮ್ಮ ಕುಡುಮಲ ವಿನಾಯಕ ಸ್ವಾಮಿ ಆಗ್ಬೋದು, ಕಾಣಿಪಾಕ ವಿನಾಯಕ ಸ್ವಾಮಿ ಆಗ್ಬೋದು, ನಮ್ಮನ್ನು ಚೆನ್ನಾಗಿ ಇಕ್ಕಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ. ಏ
ಆರು ಲಕ್ಷಗಳು ಬಂಡವಾಳ ಹಾಕಿ ನೀವು ವೆರೈಟೀಸ್ ಆಫ್ ಟೈಪ್ಸ್ ಈ ನಿಮ್ಗೆ ಯಾವ್ದು ಬೇಕು ಅಂತ ಸಿಗುತ್ತೆ ಇಲ್ಲಿ ಗೋಡನಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ.
ಹೌದು ಹೌದು ಸರ್. ಇನ್ನೊಂದು ನಾವು ಅದೇನೋ ಭಗವಂತ ಒಂದು ಮಾತು ಹೇಳಿದ್ದಾರೆ ದೊಡ್ಡವರು, ಹುಟ್ಟು ಹುಚ್ಚ ಉಚಿತಾನಂತೆ, ಸಾವು ಖಚಿತಾನಂತೆ, ಪ್ರೀತಿ ಒಂದು ವಿಶ್ವಾಸನಂತೆ. ಆ ಥರ ಭಗವಂತ ನಮಗೆ ಒಂದು ವರ್ಷ ವರ್ಷ ಇದು ನಮಗೆ ಸಂತೋಷವಾದ ಸುದ್ದಿ ಸರ್. ಈ ಗಣೇಶ ಮೂರ್ತಿಗಳು ಮಾಡಿಸ್ಬೇಕು, ಮಾರಬೇಕು. ಇನ್ನೊಂದಂದ್ರೆ ಎಷ್ಟೋ ಜನ ಇದನ್ನ ನೋಡಿ ತುಂಬ ಈ ವಯಸ್ಸಾಗಿರೋರಾಗಲಿ ವಯಸ್ಸವರಾಗಲಿ ನೋಡಿಬಿಟ್ಟು ತುಂಬ ಖುಷಿ ಆಗ್ತಾರೆ. ಆ ಖುಷಿ ಆದಾಗ ಅದೊಂದು ಸಂತೋಷ ನಮಗೆ. ನಮ್ಗೆ ಬೇರೆ ಏನೂ ಇಲ್ಲ ಸರ್. ಬೇರೆ ಏನಂದರೆ ಈ ಭಗವಂತ ಮಾಡಿಸೋದು ಎಲ್ಲೆಲ್ಲೋ ಯಾವ್ಯಾವ ದೇಶಕ್ಕೂ ಹೋಗುತ್ತೆ ವಿನಾಯಕ ಮೂರ್ತಿಗಳು. ಅದ್ರ ಮೇಲೆ ನಮಗೆ ಆಸೆ ಪಟ್ಟು ಒಳ್ಳೆ ಒಳ್ಳೆ ಡಿಸೈನ್ನು ಒಳ್ಳೆ ಒಳ್ಳೆ ಮ್ಯಾಟ್ರಲ್ಲಿ ಮಾಡಿಸ್ತೀವಿ. ಇಲ್ಲಿ ನೋಡಿ ಭಗವಂತ ಎಷ್ಟೊಂದು ಸರ್.
ಯಾವ ಸೈಜ್ ಬೇಕು ಆ ಸೈಜ್ ಸಿಗುತ್ತೆ.
ಅದೇ ನಾಲ್ಕರಿಂದ ಹಿಡಿದು ಒಂದು ಹದಿನಾಲ್ಕು ಅಡಿ ಹದಿನೈದು ಅಡಿವರೆಗೂ ಪೇಪರ್ ಗಣೇಶನೇ ಸಿಕ್ಕೋದು ನಮ್ಮ ಹತ್ರ
ಈಗ ಇದು ಇಲ್ಲೇ ಲೋಕಲ್ದ ಬೇರೆ ಕಡೆಯಿಂದನೂ ಎಲ್ಲ
ಸರ್. ನಾವು ತಮಿಳ್ ತಮಿಳ್ನಾಡಿಂದ ಮಾಡಿಸ್ತೀವಿ, ಕೆಲಸವನ್ನು ಕರ್ಕೊಂಡು ಬಂದು ಮಾಡಿಸಿ, ಹೈದ್ರಾಬಾದಿಂದ ಕರ್ಕೊಂಡು ಬಂದು ಆ ಕಣ್ಣುಗಳು ಬರೆಸ್ತೀವಿ. ನೀ ವಾಟರ್ ಪೈಂಟ್, ಆಯಿಲ್ ಪೈಂಟ್ ಹೊಡೆಯಲ್ಲ, ಯಾಕಂದರೆ ಯಾರಿಗೇನು ತೊಂದರೆ ಆಗಬಾರ್ದು. ವಾಟರ್ ಪೈಂಟಲ್ಲೇ ಮಾಡಿಸ್ತೀವಿ. ಭಗವಂತ ನೀರಲ್ಲಿ ಬಿಟ್ಟ ತಕ್ಷಣ ನಾಲ್ಕು ಅವರ್ಗೆಲ್ಲ ಕರ್ಗೋಗುತ್ತೆ.
ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ, ಪರಿಸರ ಸ್ನೇಹಿ ಮೂರ್ತಿಗಳು ಮಾಡಿದ್ದೀರಾ.
ಹೌದು ಸರ್, ಮಾಡಿದ್ದೀವಿ.
ಒಳ್ಳೇದಾಗ್ಲಿ ಸರ್.
ಧನ್ಯವಾದಗಳು. ದಯವಿಟ್ಟು MULBAGAL ತಾಲೂಕಲ್ಲಿರೋ ಜನಗೆಲ್ಲ ನಾನು ಹೇಳೋದೇನೆಂದರೆ, ಬಂದು ನೀವು ಸಂತೋಷವಾಗಿ, ಸಂತೋಷವಾದ ಸುದ್ದಿ ಇದು. ಭಗವಂತನ ಸೇವೆ ಅಂದರೆ ನಮಗೆ ಎಷ್ಟೋ ಕೆಲಸಗಳಿರುತ್ತೆ ವರ್ಷ ಎಲ್ಲ, ಆದರೂ ನಮಗೆ ಎಲ್ಲ ಕೆಲಸಗಳು ಬಿಟ್ಟು ಆಯಪ್ಪನ ನಮಗೆ ಆ ಮೂರ್ತಿ, ನಮ್ಮ ಗಣೇಶ್ ಮೂರ್ತಿ ಆಗಿ ನಾವು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಅವ್ರಿಗಾಗಿ ನಾವು ಸೇವೆ ಮಾಡಿದ್ರೆ ಆ ಭಗವಂತ ಆ ಪ್ರಾಪ್ತಿ ಆ ಒಳ್ಳೆಯದು ನಮಗೆ ಕೊಡ್ತಾನೆ. ನಾವು ಇಲ್ಲಾಂದ್ರೆ ನಮ್ಮ ಮಕ್ಳಿಗೂ ಒಳ್ಳೇದು ಮಾಡ್ತಾನೆ. ನಾವು ಏನು ಸರ್ ಇರೋವರೆಗೂ ಭಗವಂತ ಸೇವೆ ಮಾಡ್ಬೇಕನ್ನೋದು ಒಂದು ಆಸೆ. ಇನ್ನೂ ಬರ್ತಾ ಬರ್ತಾ ಒಳ್ಳೆ ಹೈಲೈಟ್ ಹೈಲೈಟ್ ಗಣೇಶ್ ಮೂರ್ತಿ ಮಾಡಿಸ್ಬೇಕನ್ನೋ ಒಂದು ಆಸೆ ಇದೆ. ತಮ್ಮ ಆಶೀರ್ವಾದ, ತಮ್ಮ ನಮ್ಮ ತಾಲೂಕಲ್ಲಿ ಆಶೀರ್ವಾದ, ನಮ್ಮ ಕೋಲಾರ ಆಗ್ಬೋದು, ಬೆಂಗಳೂರು ಎಲ್ಲ ನಮ್ಮ ಬಂದೂರು ಅಣ್ಣ ತಮ್ಮ ಬಂದೂರು ಬಂದು ಪರ್ಚೇಸಿಂಗ್ ಮಾಡಿ ಆದಷ್ಟು ನಮ್ಮ ಈ ವಿಡಿಯೋ ನೋಡಿದ ತಕ್ಷಣ ಅವ್ರು ನೋಡ್ಕೊಂಡು ಬಂದಿರೋರಿಗೆಲ್ಲ ನಾವು ಆದಷ್ಟು ಕಮ್ಮಿ ಹಾಕ್ಕೊಡ್ತೀವಿ. ಒಂದೂವರೆ ಸಾವಿರ ರೂಪಾಯಿ ಕವರು ಫ್ರೀಯಾಗಿ ಉಚಿತವಾಗಿ ಕೊಡ್ತೀವಿ. ನೀವು ಟೆಂಪೋ ತೊಗೊಂಡು ಬಂದ್ರೇನು ನಾವು ಲೋಡ್ ಮಾಡಿ ಸೇಫ್ಟಿಯಾಗಿ ಕಳಿಸ್ತೀವಿ. ಮಳೆಕಾಲ ಬಂದಿದೆ, ಅದಕ್ಕೆ ಕವರ್ ಗಿವರ್ ಹಾಕಿ ಪ್ಯಾಕ್ ಮಾಡಿ ನೆಮ್ಮದಿಯಾಗಿ ಕೊಟ್ಟು ಕಳಿಸ್ತೀವಿ ಸರ್. ನಮಸ್ಕಾರ ಸರ್.
ವ್ಯಾಪಾರ ಪ್ರಾರಂಭ ಆಗಿದೆಯಲ್ಲ ಸರ್?
ವ್ಯಾಪಾರ ಆಗಿದೆ. ಇನ್ನು ಕೆಲವು ನಾಲ್ಕು ದಿವಸ ಐದು ದಿವಸ ಸಹ ಅಷ್ಟೇ ಇಲ್ಲಿ, ಆಮೇಲೆ ಏನೂ ಸಿಕ್ಕೋದಿಲ್ಲ. ಆದಷ್ಟು ಬೇಗ ಬಂದರೆ ಸ್ವಲ್ಪ ಬುಕ್ ಮಾಡ್ಕೋಬೋದು. ಈ ವಿಡಿಯೋ ನೋಡ್ಕೊಂಡು ಬಂದು ದಯವಿಟ್ಟು ಎಲ್ಲ ಬನ್ನಿ. ನಿಮಗೆ ಆದಷ್ಟು ಇನ್ನೂ ಟೆನ್ ಪರ್ಸೆಂಟ್ ಕಮ್ಮಿ ಹಾಕ್ಕೊಡ್ತೀವಿ, ಕವರ್ ಗಿಫ್ಟ್ ಕೊಡ್ತೀವಿ. ನಿಮಗೆ ಬೇಕಾದ ಗಣೇಶ್ ಮೂರ್ತಿಗಳು ನಮ್ಮ ಕಡೆ ಇದೆ, ಬನ್ನಿ ದಯವಿಟ್ಟು ಎಲ್ಲ ಬನ್ನಿ.